ಡಿಎಸ್ಎಸ್ ಸಂಘಟನೆ ಹೆಸರಿನಲ್ಲಿ ಹಲವರು ಜಾತಿನಿಂದನೆ ಹಾಗೂ ದೌರ್ಜನ್ಯ ಕಾಯ್ದೆಯನ್ನು ದುರುಪಯೋಗ ಪಡಿಸಿಕೊಳ್ಳುತ್ತಿರುವುದು ಖಂಡನೀಯ ಎಂದು ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಜಿಎಚ್ ಜಗನ್ನಾಥ್ ಹೇಳಿದ್ದಾರೆ. ಗುಬ್ಬಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಹಮ್ಮಿಕೊಂಡಿದ್ದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಇತ್ತೀಚೆಗೆ ತಾಲೂಕಿನ ಹಂಡನಹಳ್ಳಿ ಗ್ರಾಮದಲ್ಲಿ ನಡೆದ ಘಟನೆಯ ಬಗ್ಗೆ ದಲಿತ ಮುಖಂಡರು ಗ್ರಾಮಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಸವರ್ಣೀಯರು ಜಾತಿ ನಿಂದನೆ ಮಾಡಿದ್ದಾರೆ ಎಂದು ಪೊಲೀಸ್ ಠಾಣೆಗೆ ಸುಳ್ಳು ದೂರು ದಾಖಲಿಸಿರುವ ರಾಜೇಶ್ ಎಂಬ ವ್ಯಕ್ತಿ ಗ್ರಾಮದಲ್ಲಿ ವಾಸವೇ ಇಲ್ಲ, ಆದರೂ ಗ್ರಾಮದಲ್ಲಿನ ಸಾಮರಸ್ಯವನ್ನು ಕೆಡಿಸಲು ಪ್ರಯತ್ನಿಸುತ್ತಿದ್ದಾರೆ. ಜಾತಿ ನಿಂದನೆ ಹೆಸರಿನಲ್ಲಿ ಹಣ ಲಪಟಾಯಿಸಲು ಇಂತಹ ಕೃತ್ಯಕ್ಕೆ ಮುಂದಾಗಿರುವುದು ಎಂದು ತಿಳಿದು ಬಂದಿದೆ. ಇನ್ನು ಈ ಬಗ್ಗೆ ಕುಂದರನಹಳ್ಳಿ ನಟರಾಜು ಮಾತನಾಡಿ, ಹಂಡನಹಳ್ಳಿ ಗ್ರಾಮದಲ್ಲಿ ದಲಿತರ ಮೇಲೆ ದೌರ್ಜನ್ಯ ನಡೆದಿದ್ದರೆ ಸಂಘಟನೆಯು ಖಂಡಿಸುತ್ತಿತ್ತು. ಆದರೆ ಉದ್ದೇಶಪೂರ್ವಕವಾಗಿ ನಡೆಯದ ಘಟನೆಯನ್ನು ನಡೆದಿದೆ ಎಂದು ಬಿಂಬಿಸುತ್ತಿದ್ದಾರೆ. ತಾಲೂಕಿನಲ್ಲಿ ದಲಿತರು ಮತ್ತು ಸವರ್ಣೀಯರು ಸಾಮರಸ್ಯದಿಂದ ಬದುಕು ಕಟ್ಟಿಕೊಂಡಿದ್ದರೂ ಕೆಲವು ಕಿಡಿಗೇಡಿಗಳಿಂದ ಅನಾಹುತವಾಗುತ್ತಿದೆ. ಅಂತಹವರ ಮೇಲೆ ಕಾನೂನು ಕ್ರಮಕ್ಕೆ ಸಂಘಟನೆ ಸಿದ್ಧವಾಗಿದೆ ಎಂದು ಹೇಳಿದರು.
ಸಂಘಟನೆಗೆ ಪರಿಚಯ ಇಲ್ಲದೆ ಇರುವಂಥವ್ರು ಆ ಊರಲ್ಲಿ ಯಾವುದೋ ಒಂದು ಊರಾಗಿರ್ಬೋದು, ಆ ಊರಲ್ಲಿ ಮೇಲ್ವರ್ಗದವರ ಮೇಲೆ ವಿನಾಕಾರಣ ಜಗಳ ಮಾಡ್ಕೊಂಡಿದ್ದಾರೆ, ಮಾಡ್ತಿದ್ದಾರೆ ಅಂತ ತಪ್ಪು ಮಾಹಿತಿ ಕೊಟ್ಕೊಂಡು ಅವ್ರಿಗೆ ಬೆದರಿಕೆ ಹಾಕಿ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ತೀವಿ, ಇಲ್ಲ ಅಂತಂದರೆ ನಮಗೇನಾದರೂ ಒಳ ಸ ಒಳ ಅರ್ಥದಲ್ಲಿ ನಡ್ಕೊಂಡ್ರೆ ಕಂಪ್ಲೇಂಟ್ ವಾಪಸ್ ತಗೊಂತೀವಿ ಅನ್ನೋ ವಿಷಯ ದಟ್ಟವಾಗಿದೆ. ಅಂತ ಒಂದು ಇಂಥ ಒಂದು ಘಟನೆಯಲ್ಲಿ ಅಂಡನಹಳ್ಳಿ, ಗುಬ್ಬಿ ತಾಲೂಕು ನಿಟ್ಟೂರು ಹೋಬಳಿ ಅಂಡನಹಳ್ಳಿನಲ್ಲಿ ಈಗ ಆ ಊರಿನ ನಮ್ಮ ಹಿರಿಯ ಯಜಮಾನರುಗಳೆಲ್ಲ ಬಂದಿದ್ದಾರೆ. ಆ ಊರಲ್ಲಿ ಯಾವುದೇ ಗಲಾಟೆ ಆಗಿಲ್ಲ, ಯಾವುದೇ ಥರದ ಘರ್ಷಣೆ ಆಗಿಲ್ಲ, ಯಾವುದೇ ಥರದ ಮುಖಾಮುಖಿ ಮಾತು ನಡೆದಿಲ್ಲ. ಆದ್ರೂ ಸಹ ನನಗೆ ತೊಂದರೆ ಕೊಟ್ಟರು, ತಿರುಗಾಡ ತೊಂದರೆ ಕೊಟ್ಟರು, ಆಮೇಲೆ ಜಾತಿ ನಿಂದನೆ ಮಾಡಿರು, ಓಡಾಡುವಾಗ ಹೊಡೆಯಕ್ಕೆ ಬಂದರು, ಹೊಡೆದ್ರು ಅಂತ ಹೇಳ್ಬಿಟ್ಟು ಒಬ್ಬರು ಒಂದು ಒಬ್ಬ ವ್ಯಕ್ತಿ ಸಿದ್ಧಲಿಂಗಯ್ಯ ಮತ್ತು ಪಂಚಾಕ್ಷರಯ್ಯ, ಲಕ್ಷ್ಮಮ್ಮ, ಸಿದ್ದೇಶ್ವರ, ಶಿವಮ್ಮ, ಆಮೇಲೆ ಸುಶೀಲಮ್ಮ, ಮುನೇಶ, ನಾಗರತ್ನಮ್ಮ ಬಂದು ನನಗೆ ಗಲಾಟೆ ಮಾಡಿರೋ, ನಮ್ಮ ಅಪ್ಪನ ಹೊಡೆದ್ರು ಅಂತ ಹೇಳ್ಬಿಟ್ಟು ಸುಳ್ಳು ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ ಪೊಲೀಸ್ನವ್ರಿಗೆ. ಪೊಲೀಸ್ನವರು ಕ್ರಮ ತಗೊಂಡಿದ್ದಾರೆ, ತಗೊಂಡಿಲ್ಲ ಅಂತ ಏನಿಲ್ಲ, ತಗೊಂಡಿದ್ದಾರೆ. ಆದರೆ ಇವ್ರ ರೀತಿ ನಾವು ಕ್ರಮ ತಗೊಂಡಿಲ್ಲ. ಆದರೆ ಇವರು ಊರಲ್ಲಿ ವಾಸ ಇಲ್ಲ, ಅವ್ರು ಇಲ್ಲಿ ನಮ್ಮ ಅಂತಂದ್ರೆಲ್ಲ ಬಂದಿದ್ದಾರೆ. ಊರಲ್ಲಿ ವಾಸ ಇಲ್ಲದೇ ವಿನಾಕಾರಣ ಸಾಮರಸ್ಯದಿಂದ ಕೂಡಿರ್ತಕ್ಕಂಥ ಮೇಲ್ವರ್ಗದವ್ರದ್ದು ಮತ್ತೆ ಕೆಳವರ್ಗದವರ ಮಧ್ಯೆ ಘರ್ಷಣೆ ಆಗಿದೆ ಅಂತ ಹೇಳಿರೋದು ಸುಳ್ಳು. ಆ ಥರದ್ದೇನು ಘಟನೆ ನಡೆದಿಲ್ಲ. ಆದ್ರಿಂದ ಇಲ್ಲಿ ತಾಲೂಕಲ್ಲಿ ಏನಾಗಿದೆ ಅಂತಂದ್ರೆ, ನಮ್ಮ ತಾಲೂಕಲ್ಲಿ ಅಂದ್ರೆ ಇಡೀ ರಾಜ್ಯದಲ್ಲೇನೆ ನಾವು ಅಂತರು ಇಂಥರು, ಆ ಕಾರ್ಯಕರ್ತರು, ಈ ಸಂಘದ ಅಧ್ಯಕ್ಷರುಗಳು ಅಂತ ಹೇಳ್ಬಿಟ್ಟು ತಪ್ಪು ತಪ್ಪು ಮಾತಾಡ್ಕೊಂಡು ಊರಲ್ಲಿರ್ತಕ್ಕಂಥ ನೆಮ್ಮದಿಗೆ ಭಂಗ ಮಾಡಿದ್ದಾರೆ. ಅದು ನಡೆದಿಲ್ಲ ಆ ಥರ ಘಟನೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಮತ್ತೆ ಚೋಳೂರಲ್ಲಿರ್ತಕ್ಕಂಥ ಸಬ್ ಇನ್ಸ್ಪೆಕ್ಟ್ರು ಹೋಗಿ ಅಡ್ಡದಾಡಿ ಸ್ಥಳ ಪರಿಶೀಲನೆ ಮಾಡಿದ್ದಾರೆ. ಆ ಥರ ಗಲಾಟೆನೇ ಆಗಿಲ್ಲ, ಆ ಥರ ಘರ್ಷಣೆನೇ ಆಗಿಲ್ಲ ಅಂತ ಊರಿನ ಎಲ್ಲ ಜನಾಂಗದವರು ಸಹ ಹೇಳಿಕೆ ಕೊಟ್ಟಿದ್ದಾರೆ. ಹಿಂಗಿರುವಾಗ ಅವ್ರಿಗೆ ಸಂಜೆ ತನಕ ಫೋನ್ ಮಾಡೋದು, ನೀವು ಇಷ್ಟು ದುಡ್ಡು ಕೊಟ್ಟರೆ ನಾವು ವಾಪಸ್ ತಕ್ಕಂತೀವಿ ಕಂಪ್ಲೇಂಟ್ ಅಂತ ಅಂತ ಈ ಥರದ್ದೆಲ್ಲ ಕರೆಗಳು ಮಾಡಿ ಒಂಥರ ಬ್ಲ್ಯಾಕ್ ಮೇಲ್ ಟೈಪು ಮಾಡಿದ್ದಾರೆ. ಈ ಥರದ ಘಟನೆ ನಡೆದಿಲ್ಲ. ಯಾಕೆಂತಂದ್ರೆ ನಮ್ಮ ಗುಬ್ಬಿ ತಾಲೂಕಲ್ಲಿ ಆ ಥರದ ಘಟನೆ ನಡೆಯಕ್ಕೆ ಸಾಧ್ಯ ಇಲ್ಲ. ಇದು ಏನಾಗುತ್ತಪ್ಪ ಅಂತಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಈ ಬ್ರಹ್ಮಾಸ್ತ್ರನ ತಮ್ಮ ಸ್ವಂತಕ್ಕೆ ಉಪಯೋಗಿಸ್ಕೊಳ್ಳೋದು ತಪ್ಪು. ಅದರ ಘಟನೆ ನಡೆದಿದ್ರೆ ಕ್ರಮ ತಗೊಳ್ಳಿ, ಅದಕ್ಕೆ ಯಾರೂ ಹೊಣೆ ಅಲ್ಲ. ತಪ್ಪು ಮಾಡಿದ ಮೇಲೆ ಕಾನೂನು ಕ್ರಮ ಜರುಗಿಸಲೇಬೇಕು. ಈ ಥರ ಮಾಡೋದ್ರಿಂದ ಒಗ್ಗಟ್ಟಾಗಿರ್ತಕ್ಕಂಥ ಸ್ನೇಹವಾಗಿರ್ತಕ್ಕಂಥ ಊರುಗಳಲ್ಲಿ ಒಂದು ಕಲುಷಿತ ವಾತಾವರಣ ಆಗುತ್ತೆ. ಅವ್ರನ್ನ ಇವ್ರು ನಂಬ್ದಂಗೆ, ಇವ್ರನ್ನ ಅವ್ರು ನಂಬ್ದಂಗೆ. ಈಗ ಹಳ್ಳಿ ಪೇಟೆಗಳಲ್ಲಿ ಏನಾಗಲ್ಲ, ಹಳ್ಳಿಗಳಲ್ಲಿ ಏನಾಗುತ್ತೆ ಅಂದ್ರೆ ಅವ್ರ ಜಮೀನ್ ಮೇಲೆ ಹೋಗ್ಬೇಕು, ಇವ್ರ ಜಮೀನ್ ಮೇಲೆ ಅವ್ರು ಹೋಗ್ಬೇಕು. ಅವಾಗ ಇಷ್ಟೆಲ್ಲ ಸುಮ್ ಸುಮ್ಮನೆ ಕಂಪ್ಲೇಂಟ್ ಕೊಟ್ಟು ನಮಗೆ ತೊಂದರೆ ಕೊಟ್ರಿ, ನಮ್ಮ ಜಮೀನ್ ಮೇಲೆ ಬರಬೇಡ ಅಂತ ಅಂದ್ರೆ ಅದೊಂಥರ ಶುರುವಾಗುತ್ತೆ. ಆದ್ರಿಂದ ಈ ಥರ ಘಟಕ ಸಂಘಟನೆಗಳು ನಾಯಕರುಗಳಿದ್ದಾರೆ, ಅವ್ರನ್ನ ಕರೆಸ್ಬಿಟ್ಟು ಈ ಥರ ಚರ್ಚೆ ಮಾಡಿ ಕ್ರಮ ತಗೋಬೇಕೇ ಹೊರತು ಯಾರೋ ಒಬ್ಬ ಎಲ್ಲೋ ಕೂತ್ಕೊಂಡು ಹಿಂಗೆ ಮಾಡಿ ಈ ಥರ ಮಾಡೋದು ಅದಕ್ಕೆ ಅವಕಾಶ ಕೊಡಬಾರ್ದು. ಈಗ ಊರಲ್ಲಿ ಇಲ್ಲ ಆ ವ್ಯಕ್ತಿ, ಊರಲ್ಲಿ ಇಲ್ಲ ವ್ಯಕ್ತಿ ತುಮಕೂರು ವಾಸದೇನ, ಆ ತುಮಕೂರಾಗ ವಾಸ ಇರೋನ್ಗೆ ಇಲ್ಲಿ ಊರಲ್ಲಿ ಏನ್ ನಡೀತೈತೆ ಅಂತ ಹೆಂಗ್ ಗೊತ್ತಾಗುತ್ತೆ? ಅದರಿಂದ ಆ ಆತ ಮಾಡಿರೋದು ಕೊಟ್ಟಿರೋ ಕಂಪ್ಲೇಂಟ್ಗೆ ಮಾನ್ಯತೆ ಕೊಡಬಾರ್ದು ಅಂತ ಪೊಲೀಸರಲ್ಲಿ ಮನವಿ ಮಾಡ್ತಾ, ಈ ಘಟನೆಗೆ ಸಂಬಂಧಪಟ್ಟಂಗೆ ಯಾರಿಗೂ ನೋವಾಗಿಲ್ಲ, ಯಾರಿಗೂ ಒದೆ ಬಿದ್ದಿಲ್ಲ, ಯಾರಿಗೂ ಅವಮಾನ ಆಗಿಲ್ಲ. ಆ ಸುಳ್ಳು ಕಂಪ್ಲೇಂಟ್ ಕೊಟ್ಟಿರೋದ್ಮೇಲೆ ಇಲಾಖೆಗಳು ಸಂಬಂಧಪಟ್ಟಂಗೆ ಕ್ರಮ ಜರುಗಿಸ್ಬೇಕು ಅಂತ ದಲಿತ ಪರ ಸಂಘಟನೆಗಳ ಪರವಾಗಿ ನಾನು ಇಲ್ಲಿ ಮಾತಾಡಿದ್ದೀನಿ. ನಮಸ್ಕಾರ.